ನಮ್ಮೊಟ್ಟಿಗೆ ಇರುವಂಥ ಎಲ್ಲ ಪತ್ರಿಕೆಯ ಮಾಧ್ಯಮದವರನ್ನು ಆತ್ಮೀಯವಾಗಿ ಸ್ವಾಗತವನ್ನು ಮಾಡುತ್ತಾ, ನಮ್ಮ ಜೊತೆಯಲ್ಲಿ ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾದಂಥ ದಯಾನಂದರು ಇದ್ದಾರೆ, ಉಜಿರೆಮಾರವರು, ನಗರ ಮಂಡಲದ ಅಧ್ಯಕ್ಷರಾದಂಥ ಶಿವಕುಮಾರ್ ಇದ್ದಾರೆ, ನಮ್ಮ ಜೊತೆಯಲ್ಲಿ ಜಿಲ್ಲೆಯ ಎಸ್ ಟಿ ಮೋರ್ಚಾ ಅಧ್ಯಕ್ಷರಾದಂಥ ಹರೀಶ್ ಬಿಜತ್ರೆ ಅವರಿದ್ದಾರೆ ಮತ್ತು ಜಿಲ್ಲೆಯ ಅಧ್ಯಕ್ಷರಾಗಿರುವಂಥ ಹರೀಶ್ ಬಿಜತ್ರೆ ಅವರು, ನಮ್ಮ ನಗರ ಗ್ರಾಮಾಂತರ ಮಂಡಲದ ಉಪಾಧ್ಯಕ್ಷರಾದಂಥ ಯತೀಂದ್ರ ಕುಂಚಿದ್ದಾರೆ. ಅದೇ ರೀತಿ ನಾನು ಗ್ರಾಮಾಂತರ ಮಂಡಲದ ಉಪಾಧ್ಯಕ್ಷ ಸುನೀಲ್ ದತ್.
ಆತ್ಮೀಯ ಮಾಧ್ಯಮ ಸ್ನೇಹಿತ ಮಿತ್ರರೇ, ಎರಡು ದಿವಸ ಮೊದಲು ವಿಟ್ಲದ ಚಂದಳಿಕೆಯಲ್ಲಿ ಯುವಕೇಸರಿ ಅತಿಗಾರಬೈಲು ಅಬೀರಿ ದಶಮಾನೋತ್ಸವದ ಕಾರ್ಯಕ್ರಮದಲ್ಲಿ ಪುತ್ತೂರಿನ ಶಾಸಕರು ಬಂದ ಸಭೆಯಲ್ಲಿ ಭಾಷಣದಲ್ಲಿ ಒಂದಷ್ಟು ಮಾತಾಡಿರುವಂಥದ್ದು ಎಲ್ಲ ಭಾಗಗಳಲ್ಲಿ ಹರಿದಾಡ್ತಾ ಉಂಟು. ಮಂಡಲ ಅಧ್ಯಕ್ಷರು ashok rai ಅವರಿಗೆ ಮತ ಹಾಕಿದ್ದಾರೆ ಅನ್ನೋ ರೀತಿಯಲ್ಲಿ ಬರ್ತಾ ಉಂಟು. ಅದನ್ನು ಗಮನಿಸುವಾಗ ಆ ವೇದಿಕೆಯಲ್ಲಿ ನಾನಂತೂ ಇದ್ದೆ. ಆ ವೇದಿಕೆಯಲ್ಲಿ ಆಗಿರುವಂಥ ವಿಷಯ ಭಾಷಣದಲ್ಲಿ ಒಂದು ಆಶಾಸ್ಪದ ರೀತಿಯಲ್ಲಿ ಮಾತಾಡ್ತಾ ಮಾತಾಡ್ತಾ ನಮ್ಮ ಕಳೆದ ಬಿ ಜೆ ಪಿಯಲ್ಲಿ ನಾನಿರುವಾಗ ಅನ್ನುವ ರೀತಿಯಲ್ಲಿ ಅವರು ಉಲ್ಲೇಖ ಮಾಡಿ ನಾನು ಒಂದು ಶಾಸಕನಾಗಬೇಕು ಅನ್ನೋ ಒಂದು ಆಶೆಯನ್ನು ಇಟ್ಟುಕೊಂಡಿದ್ದೆ ಅಂತ ಹೇಳಿದರು. ತದನಂತರದ ದಿವಸಗಳಲ್ಲಿ ಆ ಸಂದರ್ಭದಲ್ಲಿ ಅವರು ಬಿ ಜೆ ಪಿಯ ಜಿಲ್ಲಾ ಕಾರ್ಯಕಾರಿಣಿಗಳು ಆಗಿದ್ದರು, ಸದಸ್ಯರಾಗಿದ್ದರು ಅವರು. ತದನಂತರ ಅವರು ನಮ್ಮ ಪಾರ್ಟಿಯನ್ನು ಬಿಟ್ಟು ಚುನಾವಣೆ ಬರುವಂಥ ಸಂದರ್ಭದಲ್ಲಿ, ಕಳೆದ ಬಾರಿಯ ಎಮ್ ಎಲ್ ಎ ಚುನಾವಣೆ ಸಂದರ್ಭದಲ್ಲಿ ಯಾವ ಪಾರ್ಟಿ ನನಗೆ ಎಮ್ ಎಲ್ ಎ ಸೀಟು ಕೊಡ್ತದ ಆ ಪಾರ್ಟಿಯಲ್ಲಿ ನಾನು ನಿಲ್ತೇನೆ ಅನ್ನೋ ಒಂದು ರೀತಿಯಲ್ಲಿ ಒಂದು ಮಾರ್ಕ ಮಾರುಕಟ್ಟೆಯಲ್ಲಿ ಮಾತಾಡುವ ರೀತಿಯಲ್ಲಿ ಮಾತಾಡಿದರು. ಮೊನ್ನೆಯ ಭಾಷಣದಲ್ಲೂ ಅಷ್ಟೇ ಮಾತಾಡುವಾಗ ಯುವಕೇಸರಿಯ ಬಗ್ಗೆ ಒಂದಷ್ಟು ಮಾತಾಡಿದರು. ಕೊನೆಗೆ ಯುವಕೇಸರಿಯ ಕಾರ್ಯಕರ್ತರು ಕೂಡ ನನಗೆ ಮತ ಹಾಕಿರ್ಬೋದು ಅನ್ನೋದನ್ನು ನಾನು ಕೇಳಿಸಿಕೊಂಡೆ ಬಿಟ್ಟರೆ ದಯಾನಂದರು ನನಗೆ ಮತ ಹಾಕಿರ್ಬೋದು ಅನ್ನೋದನ್ನು ಅಲ್ಲಿ ಎಲ್ಲಿ ಉಲ್ಲೇಖ ಆಗಲಿಲ್ಲ. ಆದರೆ ಇವತ್ತು ದಯಾನಂದರು ಮತ ಹಾಕಿದ್ದಾರೆ, ಆವಾಗ ಅವರು ತಲೆಯನ್ನು ಅಲ್ಲಾಡಿಸಿದ್ರು ಅನ್ನೋ ರೀತಿಯಲ್ಲಿ ಬರ್ತಾ ಉಂಟು. ಏನು ಹೇಳಬೇಕು ಇದಕ್ಕೆ? ಸತ್ಯವನ್ನು ಜನ ತಿಳ್ಕೊಳ್ಬೇಕು. ಆ ವಿಡಿಯೋವನ್ನು ತೋರಿಸಿ ಅಲ್ಲ, ಅಲ್ಲಿ ಎಲ್ಲಾದರೂ ಬಂದಿದ್ದರೆ ಆ ರೀತಿ ಅವರು ಹೇಳಿರುವಂಥದ್ದು ಅಂತ ಅಲ್ಲಿ ಆ ರೀತಿ ಆಗಿರುವಂಥದ್ದು ಸತ್ಯ ಸಂಗತಿ ಇದ್ದರೆ ಹೇಳಿ. ನಾನು ಹೇಳುವಂಥದ್ದು ಈ ರೀತಿ ಒಬ್ಬರಿಗೆ ಹಿಂಸೆ ಕೊಡುವಂಥದ್ದು ಸರಿಯಲ್ಲ. ಒಬ್ಬ ಶಾಸಕರಾಗಿ ಯಾವ ರೀತಿ ಒಂದು ವೇದಿಕೆಯಲ್ಲಿ ಮಾತನಾಡಬೇಕು ಅನ್ನೋದು ಕೂಡ ಸಭ್ಯತೆ ಅವ್ರ ಹತ್ರ ಇಲ್ವಾ?
ಅಲ್ಲ ಸರ್, ಈಗ ನಿಮ್ಮ ಪ್ರಶ್ನೆ ಶಾಸಕರು ಹೇಳಿದಾರಂತಲ ಇಲ್ಲ ಅಂತಲ ಅಂತ
ನೀವು ಅಲ್ಲಿ ಆಕ್ಚುಲಿ ನೀವು ನಗಾಡ್ತಾ ಇದ್ರಲ್ಲ
ನಗಾಡ್ಲಿಕ್ಕೆ
ನೀವ
ವಿಡಿಯೋದಲ್ಲಿ, ನೀವು ಅಲ್ಲಿ ನಗಾಡ್ತಾ ಇದ್ರಿ. ಮತ್ತೆ ನಿಮ್ಗೆ ಎದ್ದು ನಿಂತು ಹೇಳ್ಬೋದಿತ್ತಲ್ಲ, ನಾನು ಹಾಗೆ ಹೇಳಿಲ್ಲ ಅಂತ ಹೇಳಿ.
ಹೌದು ಸರಿ. ಹಾಂ, ಅಲ್ಲ ಅಲ್ಲ ಆ ರೀತಿ ಹೇಳಲಿಲ್ಲ ಅಂತ ನಾನು ಹೇಳ್ತಾ ಇದ್ದೇನಲ್ಲ, ಆ ರೀತಿ ಹೇಳಲಿಲ್ಲಲ್ಲ ಅವರು, ಶಾಸಕರು
ಶಾಸಕರೇ ಹೇಳಿಲ್ಲ,
ಶಾಸಕರು ಹೇಳಿಲ್ಲ,
ಹೇಳಲಿಲ್ಲಲ್ಲ.
media ಅದನ್ನ
ಅಲ್ಲ, media ಅದು ನಮ್ಮ ವಾಟ್ಸಪ್ಪಲ್ಲಿ ಅದೇ ಬರ್ತಾ ಉಂಟು.
ಶಾಸಕರು ಏನ್ ಹೇಳಿದ್ರು?
ಹಾಂ, ಶಾಸಕರು ಹೇಳಿರುವಂಥದ್ದು, ನಾನು ಯುವ ಕೇಸರಿ ಒಬ್ಬ ಕಾರ್ಯ ಕಾರ್ಯಕ್ರಮದಲ್ಲಿ ಅನೇಕ ವರ್ಷದಿಂದ ಬರ್ತಾ ಇದ್ದೇನೆ.
ಶಾಸಕರು ಏನ್ ಹೇಳಿದ್ರು?
ಬಿ ಜೆ ಪಿಯಲ್ಲಿ ನಾನು ಪ್ರಯತ್ನ ಮಾಡಿದ್ದೆ, ನನಗೆ ಸಿಗಲಿಲ್ಲ. ಆವಾಗ ನನಗೆ ಎಮ್ ಎಲ್ ಎ ಚುನಾವಣೆ ಸಂದರ್ಭದಲ್ಲಿ ಯಾವ ಪಕ್ಷ ನನಗೆ ಅವಕಾಶ ಕೊಡುತ್ತೆ ಆ ಪಕ್ಷದಲ್ಲಿ ನಿಲ್ತೇನೆ ಅನ್ನುವ ರೀತಿಯಲ್ಲಿ ಅವರು ಮಾತಾಡಿರುವಂಥದ್ದು ಎಲ್ರಿಗೂ ಗೊತ್ತುಂಟು.
ಅವರು ಏನು ಹೇಳಿದ್ರೆ ನಾವು ಗಮನಿಸಿದಾಗೆ, ನಾನು ಬಿಜೆಪಿಯಲ್ಲಿದ್ದೆ, ಬಿಜೆಪಿ ಅವರು ನನಗೆ ಟಿಕೆಟ್ ಕೊಟ್ಟಿಲ್ಲ, ಕಾಂಗ್ರೆಸ್ ಅವರು ಟಿಕೆಟ್ ಕೊಟ್ಟರು.
ಇದೆಂತದು ಇದೆಂತದು? ಒಂದ್ ನಿಮಿಷ ಒಂದ್ ನಿಮಿಷ.
ಒಂದು ನಿಮಿಷ ಅಂತ ಹಾಕಿದ್ದಾರೆ ಅಂತ ಹೇಳಿದ್ರೆ ಅದೇ ವೇದಿಕೆ ನನಗೆ ಬಾಯಿಗೆ ಬೊಬ್ಬಿದ್ದು ಬೀಗ ಹಾಕಿದ
ನೀವೆದ್ದು ನಿಂತು ಹೇಳ್ಬೇಕಿತ್ತಲ್ಲ.
ಯಾಕೆ? ನಾವು ಹೇಳಿದ್ರಲ್ಲ ಆ ರೀತಿ ಒಂದು ನಮ್ಮ ಕಾರ್ಯಕ್ರಮದಲ್ಲಿ ದಶಮಾನದ ಒಂದು ಕಾರ್ಯಕ್ರಮವನ್ನು ಅಸಭ್ಯ ಆ ರೀತಿಯಲ್ಲಿ ವರ್ತನೆ ಮಾಡೋದು ನನ್ನಂತ ಒಬ್ಬ ಸಂಘಟನೆಯಲ್ಲಿ ಕಳೆದು ಬಂದಂಥ ಎಲ್ಲವನ್ನು ಶಿಕ್ಷಣವನ್ನು ಪಡ್ಕೊಂಡು ಬಂದವ ನಾನೇನು ಸಾಮಾನ್ಯನಾಗೆಲ್ಲ ಇವತ್ತು ಮಂಡಲ ಅಧ್ಯಕ್ಷನಾಗಿ ಈ ರೀತಿ ಒಂದು ಜವಾಬ್ದಾರಿ ಏರ್ಕೊಳ್ಬೇಕು. ನಾನು ಅನೇಕ ವರ್ಷದ ಕೆಲಸ ಮಾಡಿರ್ತೇನೆ, ಅದರಲ್ಲಿ ನಿಮ್ಗೆ ಯಾವ ರೀತಿ ಇರಬೇಕು ಅನ್ನೋ ಅವರು ಕೊಡಿಸಿದಾರಲ್ಲ.
ಅಲ್ಲ, ಅಷ್ಟು ಹೇಳ್ತಾ ಇರುವಾಗ ನೀವು ನಗಾಡ್ತಾ ಇದ್ದೀರಲ್ಲ ಅಲ್ಲಿ.
ಅಲ್ಲ, ನೀವು ಕೋರ್ಟ್
ಅಷ್ಟು ಹೇಳುವಾಗ ನೀವು ನಗಾಡ್ತಾ ಇದ್ದೀರಿ ಅಲ್ಲಿ. ನೀವು ಗಂಭೀರವಾಗಿ ನಾನು ಹಾಗೆ ಹೇಳಿಲ್ಲ ಅಂತ ಹೇಳ್ಬೋದಲ್ಲ.
ನಗಾಡುವ ರೀತಿ ಅವರು ಅವರ ಅವರು ಮಾತಾಡೋ ರೀತಿ ಯಾವ ರೀತಿ ಅಂತೇಳಿ ಅಲ್ಲಿ ಏನಾದರೂ ಅವರು ಒಂದು ಒಳ್ಳೆ ರೀತಿಯಲ್ಲಿ ಮಾತಾಡುವಾಗ ನಮ್ಗೆ ಅದಕ್ಕೆ ಅಲ್ಲಿ ಅಸಭ್ಯ ರೀತಿಯಲ್ಲಿ ನಾನು ವರ್ತನೆ ಮಾಡೋದು ನನಗೆ ಯಾರು ಕಲಿಸ್ಕೊಳ್ಳಿಲ್ಲ. ವೇದಿಕೆಯಲ್ಲಿ ಅವರು ಯಾವ ದರ್ಪದ ರೀತಿಯಲ್ಲಿ ಮಾಡ್ತಿದ್ರು ನಾನು ಅದೇ ರೀತಿ ನಾನೇನು ಬಾಯಿಗೆ ಬೀಗಾಗಿದ್ದೇನೆ, ಕಡಗಾಗಿದ್ದೇನೆ, ನನಗೂ ಕೂಡ ಅಲ್ಲಿ ಉತ್ತರ ಕೊಡಲಿಕ್ಕೆ ಗೊತ್ತಿರಲಿಲ್ವಾ? ಅಷ್ಟು ತಿಳುವಳಿಕೆ ನನ್ನ ಹಿರಿಯ ರೀತಿಯ ಸ್ಥಾನದಲ್ಲಿ ಕೂತ್ಕೊಳಿಸಿರ್ತಾರ.
ಈ ಬಗ್ಗೆ ಈಗಾಗಲೇ ನೀವು ಒಂದು ಎರಡು ಮೀಡಿಯಾದಲ್ಲಿ ಕೊಟ್ಟಿದ್ದೀರಲ್ಲ ಮಾಹಿತಿ.
ಮೀಡಿಯಾದವರು ನನಗೆ ಫೋನ್ ಮಾಡ್ತಾರೆ, ತುಂಬ ಜನ ಫೋನ್ ಮಾಡಿದ್ರು, ಒಂದೆರಡು ಜನ ಮಾತಾಡಲಿಕ್ಕೆ ನಾನು ಹೀಗೆ ಹೇಳಿದ್ದೇನೆ, ಅಂಥವ್ರು ಬೇರೆ ಬೇರೆ ರೀತಿಯಲ್ಲಿ ಹಾರಿಕೊಂಡಿರುವವರ ಹತ್ರ ನಾನು ತುಂಬ ಮಾತಾಡಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ದೇನೆ.
ಮತ್ತೆ ಜಿಲ್ಲೆಯಿಂದ ಬಂದ ಒತ್ತಡ ಬಂದ ಕಾರಣ ಈಗ ಎಲ್ಲರಿಗೂ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ.
ಜಿಲ್ಲೆ ಅಲ್ಲ ಎಲ್ಲವನ್ನು ನಾನು ಪುತ್ತೂರು ಕ್ಷೇತ್ರ ಮಂಡಲ ಅಧ್ಯಕ್ಷನು ಇದನ್ನು ತುಂಬ ಗಂಭೀರವಾಗಿ ತಗೊಳ್ಬೇಕಲ್ಲ ನಾನು.
ಅದೇ ಕಡ್ಡಾಯವಾಗಿ ಹೋಗಿ ನೀವು ಪ್ರೆಸ್ ಮಾಡ್ಬೇಕು ಅಂತ ಹೇಳಿದ ಕಾರಣ ಈಗ ಬಂದು ಪ್ರೆಸ್ ಮಾಡ್ತಾ ಇರೋದು.
ಏನು ಏನು
ಕಡ್ಡಾಯವಾಗಿ ಹೋಗಿ ಪ್ರೆಸ್ ಮಾಡ್ಬೇಕು, ಎಲ್ಲಾ ಮೀಡಿಯಾದವರಿಗೆ ನಾವು ಹಾಗೆ ಹೇಳಿಲ್ಲ ಅಂತ ಹೇಳಿ ಹೇಳ್ಬೇಕು, ಇಲ್ಲದ್ರೆ ಬಿಜೆಪಿ ತುರ್ತು ಒಳಗಾಗ್ತೇವೆ ಅಂತ ಹೇಳಿದ ಕಾರಣ ಈಗ ಪ್ರೆಸ್ ಮಾಡ್ತಾ ಇರೋದು.
ನೋಡಿ ನೋಡಿ ನಮ್ಮ ಈ ಮಂಡಲ ವ್ಯವಸ್ಥೆಯಲ್ಲಿ ಒಂದಷ್ಟು ಮಾತುಕತೆ ಈ ರೀತಿಯ ಬರುವಂತಹ ಸಂದರ್ಭದಲ್ಲಿ ನಾವು ಮಾತಾಡಿಕೊಳ್ತೇವೆ, ಯಾವ ರೀತಿಯಾಗಿ ಉತ್ತರ ಕೊಡಬೇಕು, ಯಾವ ರೀತಿ ಹೇಳಬೇಕು ಅಂತೇಳಿ ನಮಗೂ ನಮ್ಮ ಪಕ್ಷದಲ್ಲಿ ಒಂದಷ್ಟು ಇರುವುದಿಲ್ವ, ನಮಗೆ ಕಲಿಸಿಕೊಟ್ಟಿರುವುದಿಲ್ವಾ?
ಈಗ ಶಾಸಕರು ಆ ಮಾತಿನಲ್ಲಿ ಬಂದ ಬಿಜೆಪಿ ಅಧ್ಯಕ್ಷ ದಯಾನಂದರವರು ನನಗೆ ಮತ ಹಾಕಿದ್ದಾರೆ ಅಂತ ಹೇಳಿದ್ರೆ ನೀವು ಪ್ರತಿಕ್ರಿಯೆ ಕೊಡ್ತಿದ್ರಿ ನೀವು ಹೇಳುದು.
ಕೊಡ್ತಿದ್ದೆ ನಾನು, ಕೊಡ್ತಿದ್ದೆ, ಅಲ್ಲೇ ಉತ್ತರಗಳು ಅಷ್ಟು ಗೊತ್ತಿಲ್ಲ ನಮಗೆ.
ನೀವು ಹೇಳುದು ಅವರು ಹಾಗೆ.
ಈಗ ವಾಟ್ಸಪ್ಪಲ್ಲಿ ಬರೋದು ಕೂಡ ನನಗೆ ಅದೇ ನೋವು. ಯಾಕಂತ ಹೇಳಿದ್ರೆ ನೀವು ಅದಕ್ಕೆ ಯಾಕೆ ಉತ್ತರ ಸ್ಟೇಜಲ್ಲೇ ಕೊಡಲಿಲ್ಲ ಅಂತೇಳಿ. ಸ್ಟೇಜಲ್ಲಿ ಆ ರೀತಿ ವರ್ತನೆ ಮಾಡಿದ್ರೆ ನಾನು ಖಂಡಿತ ಕೊಡ್ತಿದ್ದೆ. ಸ್ಟೇಜನ್ನು ಆಸೆ ಆಗ್ತದ ರೀತಿಯಲ್ಲಿ ಮಾತಾಡುವಾಗ, ಎಲ್ಲರೂ ನೆಗಡೋ ರೀತಿಯಲ್ಲಿ ಮಾತಾಡುವಾಗ ಹೇಳುವಾಗ ಅದಕ್ಕೆ ಆ ರೀತಿ ನಾನು ಅದು ಕೂಡ ಒಂದು ನಮ್ಮ ಕಾರ್ಯಕ್ರಮ ದಶಮಾನೋತ್ಸವ ಕಾರ್ಯ ಅದನ್ನು ಹಾಳು ಮಾಡಬೇಕಾ ನಾನು? ಏನಾದರೂ ಅಲ್ಲಿ ನಾನು ಬೇರೆ ರೀತಿಯ ಉತ್ತರ ಅಲ್ಲಿ ಆ ಕಾರ್ಯಕ್ರಮದಲ್ಲಿ ಯಾರು ಹಾಳು ಮಾಡಿದಂತ ಆಗ್ತದೆ? ಹೌದಲ್ವ ಈಗ
ಈಗ ದಯಾನಂದ್ರೆ ಈಗ ಕ್ಲಿಯರ್ ಟೋಟಲ್ ಆಗಿ ಈಗ ನಿಮ್ಮ ಈ ಇವತ್ತಿನ ಪ್ರೆಸ್ ಗೋಷ್ಠಿಯ ಉದ್ದೇಶ ಮೀಡಿಯಾದಲ್ಲಿ ಬಂದ, ಸೋಷಿಯಲ್ ಮೀಡಿಯಾದಲ್ಲಿ ಬಂದದ್ದು ತಪ್ಪು.
ನೋಡಿ,
ಈಗ ashok rai ಅವರು ಹೇಳದಿದ್ದದನ್ನು ಇವರು.
ಮೀಡಿಯಾದವರು ಹೇಳಿದ್ದಾರೆ ಅಂತ ಹೇಳಿ
ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತದೆ.
ನಾನು ಅದಕ್ಕೆ ಸ್ಪಷ್ಟನೆ ಕೊಡಬೇಕು. ಈಗ ಎಲ್ಲ ಹರಿದಾಡ್ತಾ ಇರುವುದನ್ನು ಕಾಣುವಾಗ
ಹೌದಾ?
ಯಾರಿಗೆ ಸ್ಪಷ್ಟನೆ ಅಂತ ಈಗ ಯಾರ ಯಾರು
ಜ ಎಲ್ಲ ಎಲ್ಲ ನಮ್ಮ ಬಿಜೆಪಿ ಮತದಾರರಿಗೆ, ಬಿಜೆಪಿ ಪಕ್ಷದ ಕಾರ್ಯಕರ್ತರಿಗೆ ಎಲ್ರಿಗೂ ನಾನು ಉತ್ತರ ಕೊಡಬೇಕಲ್ಲ.
ಈಗ ಯಾವ ಮಾಧ್ಯಮದಲ್ಲಿ ಅದು ಬಂದಿದೆ?
ಇದೇ ನೀವು ಪ್ರೆಸ್ ನೋಟ್ ಬರ್ತಾ ಇದ್ರೆ ಇಷ್ಟು ಕನ್ಫ್ಯೂಷನ್ ಇರ್ತಿರ್ಲಿಲ್ಲ.
ಅಲ್ಲ, ಕನ್ಫ್ಯೂಷನ್ ಇಲ್ಲ ಅಲ್ಲ, ನನ್ನ ಹತ್ರ ಕನ್ಫ್ಯೂಷನ್ ಇಲ್ಲ ಅಲ್ಲ ಈಗ
ಈಗ ನೀವು
ಅಲ್ಲ,
ನನಗೆ
ಹೇಳೋ
ಯಾರಿಗೆ ಹೇಳ್ತಾ ಇದ್ದೀರಿ ಅಂತ ಗೊತ್ತಾಗ್ತಿಲ್ಲ.
ಯಾವುದು
ಈಗ ಸಾಮಾಜಿಕ ಮಾಧ್ಯಮಕ್ಕೆ ಹೇಳ್ತೀರಾ, ಮಾಧ್ಯಮಕ್ಕೆ ಹೇಳ್ತಾ ಇದ್ದೀರಾ, ಯಾರಿಗೆ ಹೇಳ್ತಾ ಇದ್ದೀರಾ?
ಸ್ಪಷ್ಟನೆ ಕೊಡ್ತಾ ಇರೋದು ಯಾರಿಗೆ ಅಂತ?
ಸರ್, ಒಂದು ಸ್ಪಷ್ಟವಾಗಿ ಹೇಳಿ, ಅದು ನಿಮ್ಮ ಆ ಘಟನೆ ಬಗ್ಗೆ ಸ್ಪಷ್ಟವಾಗಿ ಹೇಳಿ.
ಹ್ಮ್ ಸ್ಪಷ್ಟವಾಗಿ ಅದೇ ವಿಷಯ ಅಷ್ಟೇ. ಕಾರ್ಯಕ್ರಮದಲ್ಲಿ ಶಾಸಕರು ಬಂದಲ್ಲಿ ಮಾತಾಡುವಂಥ ರೀತಿಯಲ್ಲಿ ಆಗಿರುವಂಥ ವ್ಯತ್ಯಾಸಗಳು ಅಂತೇಳಿ ಎಲ್ಲದರಲ್ಲೂ ಕಾಣ್ತಾ ಉಂಟು ನನಗೆ. ಈಗ ನಮ್ಮ ಮೊಬೈಲಲ್ಲಿ ಕಾಣ್ತಾ ಉಂಟು, ಎಲ್ಲರಲ್ಲಿ ಕಾಣ್ತಾ ಉಂಟಲ್ಲ.
ಅದು ಎಲ್ಲದರಲ್ಲಿ ಅಂದ್ರೆ ಯಾವುದರಲ್ಲಿ ಅಂತ ಹೇಳ್ಬೇಕು. ಈಗ ನಮ್ಮ ಪತ್ರಿಕೆಯಲ್ಲಿ ಅದು ಬರಲಿಲ್ಲ, ನಾವು ಆಗ ಸ್ಪಷ್ಟೀಕರಣ ಮಾಡುವಂತ ಅವಶ್ಯಕತೆ ಇಲ್ಲ.
ವಿಶೇಷ ಪತ್ರಿಕೆಯಲ್ಲಿ ಪತ್ರಿಕೆ ಪತ್ರಿಕೆಯಲ್ಲಿ ಬರಲಿಲ್ಲ, ಪತ್ರಿಕೆಯಲ್ಲಿ ಬರಲಿಲ್ಲ.
ಅಲ್ಲ, ನೀವು ನೀವೇ ಒಂದು ಹೇಳಿದ್ರಿ ಈಗ ಶಾಸಕರಲ್ಲಿ ಯಾವ ವೇದಿಕೆಯಲ್ಲಿ ಮಾತನಾಡಬೇಕು ಸಭ್ಯತೆ ಇಲ್ವೋ ಅಂತ ಅವರಿಗೆ ಪ್ರಶ್ನೆ ಮಾಡಿದ್ರಿ ಶಾಸಕರಿಗೆ.
ಹ್ಞೂ ಹ್ಞೂ ಹೌದು, ಹಾಂ ಹಾಂ.
ಹಾಗಾದ್ರೆ ಅವರು ಹೇಳಿದ್ದಾರೆ ಅಂತ ಅರ್ಥ ಅಲ್ಲ.
ಅಲ್ಲ, ಸಭ್ಯತೆ ಅಂದರೆ ಯಾವ ರೀತಿ ಅಂತ ಹೇಳಿದರೆ ಗೊತ್ತಾಯ್ತು. ಅಲ್ಲಿ ಮಾತಾಡಿದ ಏನಂತ ಗೊತ್ತುಂಟ? ಒಂದು ಹಾಸ್ಯಾಸ್ಪದ ರೀತಿಯಲ್ಲಿ ಇವರೂ ಹಾಕಿರ್ಬೋದು, ಅವರೂ ಹಾಕಿರ್ಬೋದು ಅನ್ನೋ ರೀತಿಯಲ್ಲಿ ಮಾತಾಡಿದವರು.
ಹಾಗಿದ್ರೆ ಹೇಳಿದ್ದಾರೆ ಹೇಳಿದ್ದಾರೆ ಅಂತ ಆಯ್ತಲ್ಲ.
ಹಾಂ, ಅಲ್ಲಲ್ಲ, ನನ್ನ ಬಗ್ಗೆ ನಾನು ನನ್ನ ಬಗ್ಗೆ ಹೇಳಿದ್ದಕ್ಕೆ ನಾನು ಮಾತ್ರ ಉತ್ತರ ಕೊಡಬೇಕು,
ಹೇಳಲೇ ಇಲ್ಲ ಅಂತ ಹೇಳಿಲ್ಲ, ಹೇಳಿ
ಅಲ್ಲ, ಹಾಕಿರ್ಬೋದು ಹಾಕಿರ್ಬೋದು
ಬಾಕಿಯವರ ಬಗ್ಗೆ ಇಲ್ಲ. ಅಲ್ಲಿ ಅಲ್ಲಿ ಉಲ್ಲೇಖ ಆಗಿರುವಂಥದ್ದು
ಅಲ್ಲ, ಈಗ ನಾ ನೀವು ಫಸ್ಟಿಗೆ ಹೇಳಿದ್ದು ಹೇಳಲಿಲ್ಲ ಅಂತ ಹೇಳಿದ್ದು,
ಇಲ್ಲ ಹಾಕಿರ್ಬಹುದು ಅಂತ.
ಅಲ್ಲ, ನೀವು ನೀವು
ನಾವು ಅದಕ್ಕೆ ವಾಯ್ಸ್ ರೆಕಾರ್ಡ್ ಕೇಳಿಸಿದೆವು, ಹೇಳಿದ್ದಾರೆ ಅಂತ ಹೇಳಿ.
ಅಲ್ಲ,
ಇಲ್ಲ, ವಾಯ್ಸಲ್ಲಿ ಇಲ್ಲ, ನನ್ನ ಹೆಸರೇ ಇಲ್ಲ ಅಲ್ಲ ಅದರಲ್ಲಿ.
ಅಲ್ಲ ಅಲ್ಲ, ನೀವು ಬಿಜೆಪಿ ಅಧ್ಯಕ್ಷರೀಗ,
ಅಲ್ಲ,
ಹೌದು,
ನೀವು ನಿಮ್ಮ ಬಗ್ಗೆ ಮಾತಾಡಿ ಮಾತ್ರ ಮಾತಾಡ್ಲಿಕ್ಕೆ ಆಗುದಿಲ್ಲ.
ಯಾರು ಹೇಳಿದ್ದು?
ಇಲ್ಲ,
ಈಗ ಬಿಜೆಪಿ ಕಾರ್ಯಕರ್ತರ ಬಗ್ಗೆ ನೀವು ಧ್ವನಿಯಾಗಿ ಮಾತಾಡುವುದು ಅಲ್ವಾ?
ಹೌದು, ಮಾತಾಡಿದ್ದೇನಲ್ಲ, ಹೌದು.
ಅಲ್ಲ, ನೀವು ನಮ್ಮ ಬಗ್ಗೆ ಮಾತಾಡುವುದು ಹೇಳಲಿಕ್ಕೆ ಆಗುದಿಲ್ಲ.
ಅಲ್ಲ, ಈಗ ಅಲ್ಲಿ ಬಂದಿರುವಂಥದ್ದು ಮಂಡಲ ಅಧ್ಯಕ್ಷರು ಅಂತ ಹೇಳುವಾಗ ಅದಕ್ಕೂ ಉತ್ತರ ಕೊಡ್ಬೇಕು, ಇದಕ್ಕೂ ಉತ್ತರ ಕೊಡ್ಬೇಕು, ಎರಡಕ್ಕೂ ನಂಗೆ ಉತ್ತರ ಕೊಡಬೇಕು, ಎರಡಕ್ಕೂ ಕೊಡ್ಬೇಕು, ಎರಡಕ್ಕೂ ಕೊಡ್ತಾ ಇದ್ದೇನೆ
ಅಲ್ಲ,
ಸ್ಪಷ್ಟನೆ ಬೇಕು ಅಂತ.
ನಾನು. ಅದನ್ನು ಹೇಳುದು, ಇಲ್ಲಿ ನನ್ನ ಬಿಜೆಪಿಯ ಕಾರ್ಯಕರ್ತರು ಇದನ್ನು ತಪ್ಪಾಗಿ ತಿಳ್ಕೊಂಡಿದ್ದಾರೆ. ನಾನು ಹೇಳಿದ್ದೆ, ನನ್ನ ನನಗೆ ಅವರು ಹೇಳಿದ್ದಾರೆ ಅಂತೇಳಿ. ಒಂದು ವೇಳೆ ಆ ರೀತಿಯಲ್ಲಿ ಹೇಳ್ತಿದ್ರೆ ಅದೇ ವೇದಿಕೆಯಲ್ಲಿ ಯಾವ ರೀತಿ ಉತ್ತರ ಕೊಡ್ಬೇಕು ಅದೇ ರೀತಿ ನಾನು ಕೊಡ್ತಿದ್ದೆ.
ಈಗ ದಯಾನಂದ ಮತ ಹಾಕಿರಬಹುದು ಅಂತ ಅವ್ರು ಹೇಳಿದಾರ?
ಭಾಷಣದಲ್ಲಿ ಆ ರೀತಿ ಯಾರು ನನ್ನನ್ನು ಹೇಳಿಲ್ಲ.
ಅಲ್ಲ, ಸರಿ, ಯಾರು ಯಾರಿಗೆ?
ಹಾಂ, ಅದು ಯುವಕೇಸರಿ ಬಗ್ಗೆ ಹೇಳಿರುವಂಥದ್ದು ಅವರು. ಯುವಕೇಸರಿ ಬಗ್ಗೆ ಯುವಕೇಸರಿ ಯುವಕೇಸರಿ ಅವರು ಕೂಡ ಹಾಕಿರ್ಬೋದು ಅಂತ ಹೇಳಿದ್ದು.
ಹಾ, ಇವಾಗ
ಅಲ್ಲ, ಹಾಕಿರ್ಬಹುದು ಅಂತ ಹೇಳಿದ್ರಲ್ಲ, ಹಾಕಿದ್ದಾರೆ ಅಂತ
ಅದು ಹೇಳಿದ್ದಾರಾ? ಇಲ್ಲ ಇಲ್ಲ,
ನಿಮ್ಮ ಹೆಸರನ್ನೇ ಹೇಳಿದಾರಲ್ಲ,
ಹೇಳಿಲ್ಲ, ಹಾಕಿದ್ದಾರೆ ಅಂತ ಹೇಳಿಲ್ಲ.
ಎಲ್ಲಿಲ್ಲ, ಅದು ಯಾವುದೇ ಇಲ್ಲ, ತೋರಿಸಲ್ಲ ನನಗೆ.
ನಿಮ್ಮ ಹೆಸರನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ,
ಮತ್ತೆ ಸಮಸ್ಯೆ ಅದು.
ಹಾಂ,
ನನಗೆ ವೋಟ್ ಹಾಕಿದವರಲ್ಲಿ ದಯಾನಂದ ಶೆಟ್ಟರು ಕೂಡ ಒಬ್ಬರಾಗಿರ್ಬೋದು.
ಅಂಥದ್ದು ಒಂದಿದ್ರೆ ತೋರಿಸಿ ನನಗೆ, ಅಂಥದ್ದು ಇದ್ರೆ ತೋರಿಸಿ ಅಲ್ಲ ನನಗೆ.
ಆತರ ಇದ್ರೆ ಏನ್ ಹೇಳ್ತೀರಿ ನೀವು?
ಅಲ್ಲ, ಅಂಥದ್ದು ಇದ್ರೆ ಹೇಳಿ ಅಂತೇಳಿ ಕೇಳಿ ಅಲ್ಲ ನೀವು. ಏನಿಲ್ಲಲ್ಲ ಅದರಲ್ಲಿ.
ದಯಾನಂದರು ಅಂದ್ರೆ
ಇಪ್ಪತ್ತು ವರ್ಷದಿಂದ ನಾನು ಮತ್ತು ಇವರ ಭಾರಿ ಸ್ನೇಹಿತರು. ದಯಾನಂದರಿಗೆ ಅವರ ಬಗ್ಗೆ ಒಂದು ನನಗೆ ಎಮ್ ಎಲ್ ಎ ಆಗಬೇಕು ಅನ್ನೋ ಆಸೆ ಇತ್ತು. ಅದಕ್ಕೋಸ್ಕರ ಅವರು ನನ್ನೊಟ್ಟಿಗೆ ಆಫೀಸಿಗೆ ಬರ್ತಾರೆ. ಬೇರೆ ಬೇರೆ ಕೆಲಸಕ್ಕೆ ಆ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ನಾವು ಅನೇಕ ಬಾರಿ ಅವ್ರ ಹತ್ರ ಮಾತಾಡಿ ಉಂಟದು, ಇಲ್ಲ ಅಂತ ಹೇಳುವುದಿಲ್ಲ ನಾನು.
ಬಿಜೆಪಿ ಇರುವಾಗ
ಆ ಬಿ ಜೆ ಪಿಯಲ್ಲಿ ಇರುವಾಗ ವಿಸರ್ಜನ
ಈಗ ಅವರು ಆಯ್ತು, ಈಗ ಅವರು ಶಾಸಕರು ಯಾವ ಸಭ್ಯತೆ ತೋರಿಸಲಿಲ್ಲ.
ಹಲೋ.
ಸಭ್ಯತೆ ಅದು ನಾನು ಏನಾದ್ರು ಹೇಳುದು ಅವರಿಗೆ ನೋಡಿ, ನಮ್ಮ ವೇದಿಕೆಯಲ್ಲಿ ಬಂದು ನಮ್ಮ ವೇದಿಕೆಯಲ್ಲಿ ಬಂದು ಅವ್ರು ಮಾತಾಡುವಂಥದ್ದು, ನಮ್ಮ ವೇದಿಕೆಯಲ್ಲಿ ಬಂದು ಮಾತಾಡುವಂಥದ್ದು, ನಾನೊಬ್ಬ ಹಿಂದೂ, ನಾನು ಧರ್ಮ ಅದು ಇದು ಎಲ್ಲವನ್ನು ಹೇಳ್ತಾರೆ ಅವರು. ನಮ್ಮ ಕೆ ಯಾವುದಾದ್ರೂ ಹಿಂದೂ ಸಂಘಟನೆ ಯಾವುದೊಂದು ಕಾರ್ಯಕ್ರಮ ಬಂದ ಕೂಡಲೇ ನಾನು ಹಿಂದೂ ಅದು ಇದು ಎಲ್ಲವನ್ನು ಹೇಳ್ತಾರೆ ಅವರು. ಇಡೀ ಹಿಂದೂ ಸಮಾಜಕ್ಕೆ ಕಳೆದ ಅನೇಕ ದಿವಸದಲ್ಲಿ ಬೇರೆ ಬೇರೆ ಸಂಗಾತಿಗಳು ನಡೀತಾ ಉಂಟು. ಮೊನ್ನೆ ಮೊನ್ನೆ ಚಾಮರಾಜಪೇಟೆಯಲ್ಲಿ
ಈಗ ಅವರು ಹಿಂದೂ ಅಂತ ಹೇಳ್ಕೊಳ್ಬಾರ್ದಾ?
ಅಲ್ಲಲ್ಲ, ನಾ ಆ ರೀತಿ ಹೇಳುವವರು ಒಂದು ಹೋರಾಟವನ್ನು ಮಾಡಲಿ, ನಾವು ಕೂಡ ಅವರೊಟ್ಟಿಗೆ ಬರ್ತೇವೆ. ಹಿಂದೂಗಳಿಗೆ ಅನ್ಯಾಯ ಆದಾಗ ಮೊನ್ನೆ ಯಾವುದು ಗೋಮಾತೆಯ ಕೆಚ್ಚಲನ್ನು ಕತ್ತಿಸಿದ ಸಂದರ್ಭದಲ್ಲಿ ಇಡೀ ಇಡೀ ಅವರು ಒಂದು ಸ್ಟೇಟ್ಮೆಂಟ್ ಅವರು ಕೊಟ್ಟಿದ್ದಾರಾ? ನಾನು ಕೇಳುವುದು ಅಂಥದ್ದು ಕೊಡಲಿಲ್ಲ ಅವರು. ನಾವು ಅದಕ್ಕೆ ಸಹಕಾರ ಉಂಟು ನಮ್ಮದು ಕೂಡ.
ಅಲ್ಲ, ಅವ್ರು ಹೇಳ್ತಾರೆ ನಾನು ಹಿಂದೂ ಆಗಿದ್ದುಕೊಂಡು ನಮ್ಮ ಕ್ಷೇತ್ರದ ಹಿಂದೂ ವಿಚಾರಕ್ಕೆ ಸಂಬಂಧಪಟ್ಟಾಗ ನಾನು ಜೊತೆ ಇದ್ದು, ನಮ್ಗೆ ಯಾವುದೇ ಧಾರ್ಮಿಕ ವಿಚಾರ ಬಂದಾಗ ನಾನು ವೈಯಕ್ತಿಕವಾಗಿ ಭೇಟಿ ಕೊಡ್ತೇನೆ, ಸಹಕಾರ ಕೊಡ್ತೇನೆ ಹಿಂದೂ ದೇವಸ್ಥಾನ ವಿರುದ್ಧ ಆ ಕ್ಷೇತ್ರ ವ್ಯಾಪ್ತಿ ಹೇಳ್ತಾರೆ ಅವರು.
ಹೌದು,
ನೀವು ಬಯಸ್ತಾ ಇರುವುದು ರಾಜ್ಯದಲ್ಲಿ ಎಲ್ಲೂ ಏನು ನಡೆದ್ರು ಅವರು ಪ್ರತಿಕ್ರಿಯಿಸಬೇಕು, ಹೋರಾಟ ಮಾಡಬೇಕು ಅಂತ ಹೇಳುದು.
ಹಾಗೆಲ್ಲ ಅವರು ವೇದಿಕೆಯಲ್ಲಿ ಮಾತಾಡುವಂಥದ್ದು ನಮ್ಮ ನಮ್ಮ ಧರ್ಮ ಧರ್ಮಗಳೊಳಗೆ ನಮ್ಮ ನಮ್ಮೊಳಗೆ ವಿಷ ಬಿತ್ತಾರೆ, ಅದು ಬಿತ್ತಾರೆ, ಇದು ಬಿತ್ತಾರೆ ಅಂತ ಹೇಳುವರು. ಇವರಿಗೆ ಇವರಂತ ಹೋರಾಟ ಅಂತ ಕೇಳುದು ನಾನು. ನಾವು ಅನೇಕ ಹೋರಾಟವನ್ನು ಮಾಡ್ತಾ ಇದ್ದೇವೆ.
ಈಗ ನೀವು ಹಾಗೆ ಮಾಡ್ತೀರಿ ಅಂತ ಹೇಳಿದ್ರು ಅವರು.
ಯಾರು?
ಈಗ ಅನೇಕ ಹೋರಾಟಗಳಲ್ಲಿ ನಿಮ್ಮ ಯಾವುದಲ್ಲ ಸರ್ ಹೋರಾಟಗಳಿದೆ?
ಇಲ್ಲ ಇಲ್ಲ,
ಊರಿನ ಕಲ್ಲಿನ ಕೋರೆಯ ಬಗ್ಗೆ ಕೂಡ ಹೋರಾಟ ಇದೆ ನಿಮ್ದು.
ಯಾವುದು ಕಡಿಮೆ ಬಗ್ಗೆ
ಮಾಡತಟ್ಟದಲ್ಲಿ ಕಲ್ಲಿನ ಕೋರೆಗಳಾಗ್ತಾ ಇರೋದ್ರ ಬಗ್ಗೆ ಕೂಡ ನಿಮ್ಮ ಹೋರಾಟ ಇದೆ.
ಅದು ಅನೇಕ ಸ ಅದು ಎಷ್ಟೋ ವರ್ಷದಿಂದ ನಡೀತಾ ಉಂಟು ಈ ಸಂದರ್ಭ.
ಈಗ ಅವರ ವಿರೋಧವನ್ನು ಕಟ್ಟಿಕೊಂಡು ನೀವು ಅಲ್ಲಿ ಕಲ್ಲಿನ ಕೋರೆ ಆಗಬೇಕು ಅಂತ ಹೇಳ್ತಾ ಇದ್ದೀರಿ.
ಆ ಸಂದರ್ಭದಲ್ಲಿ ಇಲ್ಲ ಇಲ್ಲ, ನಮ್ಮ ನೋಡಿ ಅನೇಕ ಕಾರ್ಯಕರ್ತರು, ನಾನೊಬ್ಬ ಮಂಡಲ ಅಧ್ಯಕ್ಷನಾದಾಗ ಅನೇಕ ಕಾರ್ಯಕರ್ತರು ನನ್ನ ಹತ್ರ ಬರ್ತಾರೆ, ಕೇಳ್ತಾರೆ ಈ ರೀತಿ ಎಲ್ಲ ಉಂಟು, ನಮಗೊಂದು ಏನು ಅವಕಾಶ ಮಾಡಿಕೊಳ್ಳಿ, ಯಾವುದಾದ್ರೂ ಒಂದು ಕೆಲಸ ಕೊಡಿ ಅಂತ ಹೇಳುವಾಗ ನಾನು ಯಾರ ಹತ್ರ ಬೇಕಾದ್ರೆ ನಮ್ಮ ಕಾರ್ಯಕರ್ತರು ಬಂದು ಮಾತಾಡುವಾಗ ನಾನು ಮಾತಾಡಲೇಬೇಕಲ್ಲ. ಕೇಳುವಂಥದ್ದು ಸಹಜವಾದ ಒಂದು ಪ್ರಕ್ರಿಯೆ ಅಲ್ಲ ಅದು. ಅಂಥದ್ದು ಏನಾದ್ರು ಇದ್ರೆ ನನಗೆ ತೋರಿಸಿ ಅಂತೇಳಿ, ನಾನು ಏನಾದರೂ ಒಂದು ತಪ್ಪು ಮಾಡಿದ್ದೇನೆ, ಏನಾದರೂ ಒಂದು ಇದ್ದರೆ ಹೇಳಲಿ ಅವರು.
ಅದೇ ಊರಿನ ಕಲ್ಲಿನ ಕೋರೆಯಲ್ಲಿ ನೀವು ಯುವಕರ ವಿರೋಧವನ್ನು ಕಟ್ಟಿಕೊಂಡಿದ್ದೀರಿ.
ಮಂಡಲ ಅಧ್ಯಕ್ಷರು ಅವರು ಶಾಸಕರು ಎದುರಾಳಿ ಪಕ್ಷ ಇಬ್ಬರು ಒಂದೇ ವೇದಿಕೆಯಲ್ಲಿ ನಿಮ್ಮನ್ನ ರಾಜಕೀಯವಾಗಿ ಕೆಣಕುವ ಉದ್ದೇಶದವರು ಆ ಥರ ಮಾಡಿರ್ಲಿಕ್ಕೆ ಯಾಕೆ ಸಾಧ್ಯ?
ಹ್ಞೂ ಅದೇ ಅದೇ
ರಾಜಕೀಯದಲ್ಲಿ ತಂತ್ರಗಾರಿಕೆ ಇರ್ತದೆ, ಎದುರಾಳಿ ಪಕ್ಷದವರನ್ನು ನೈತಿಕವಾಗಿ ಕುಗ್ಗಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಹೌದೌದು.
ನೀವು ಒಂದೇ ವೇದಿಕೆಯಲ್ಲಿ ಇದ್ದೀರಿ, ಒಂದೇ ಸಂಘಟನೆ, ಎರಡು ಕಾರ್ಯಕರ್ತರು ಸಮಾನ ಮನಸ್ಸಿನಲ್ಲಿ ಕಾಣ್ತಾ ಇದ್ದೀರಿ ನೋಡುವಾಗ.
ಹ್ಞೂ ಹ್ಞೂ
ಅವರು ಶಾಸಕ ಮೊದಲು ನೀವು ಒಟ್ಟಿಗೆ ಇದ್ದವರು ಗಳಸೆ.
ಹೌದು,
ಹಾಗಾಗಿ ಉದ್ದೇಶಪೂರ್ವಕವಾಗಿ ನಿಮ್ಮನ್ನು ಅವರು ಆ ವೇದಿಕೆಯಲ್ಲಿ ನಿಮ್ಮನ್ನು ಅವರು ಸ್ವಲ್ಪ ಡೌನ್ ಮಾಡಬೇಕು ಅಂತ ಯಾಕೆ ಹೇಳಿಲ್ಲ?
ಅದೇ ಉದ್ದೇಶ ಅಂದರೆ ಅವರು ಹೇಳಿರುವಂಥದ್ದು
ಎಂತ ಹೇಳಿದ್ದಾರೆ? ಹೇಳಿಲ್ಲ ಅಂತ ಹೇಳಿದ್ರೆ
ನೋಡಿ, ಅವರು ಹೇಳಿರುವಂಥದ್ದು ಎಂಥ ಉದ್ದೇಶ ಅಂತೇಳಿ ಏನಾದರೂ ಅದು ಹಾಸ್ಯಾಸ್ಪದ ರೀತಿಯಲ್ಲಿ ಮಾತಾಡ್ತಿದ್ರು ಅವರು. ಅದು ನಾವು ಆ ವಿಡಿಯೋ
ಅಲ್ಲ, ನೀವೀಗ ಈಗ ಈಗ ಹೇಳಿದ್ರಿ ಅವ್ರು ಹೇಳಲೇ ಇಲ್ಲ ಅಂತ ಹೇಳಿದ್ರಿ. ಈಗ ನನ್ನನ್ನು ಹೌದು ಅದೇ ಉದ್ದೇಶದಿಂದ ಹೇಳಿದ್ರು ಅಂತ ಹೇಳ್ತೀರಿ.
ಅಲ್ಲ, ಅದು ಯಾವುದೇ ವೇದಿಕೆಯಲ್ಲಿ ಸುಧಾಕರ್ ಯಾವುದೇ ವೇದಿಕೆಯಲ್ಲಿ ವಿರೋಧ ಪಕ್ಷದವರು ಪಕ್ಷದೊಳಗಿರುವಂಥದ್ದು ಸಹಜ.
ನೀವೇ ಒಪ್ಪಿಕೊಳ್ತಾ ಇದ್ದೀರಿ ಏನಂತ ನನಗೆ ಸ್ಪಷ್ಟವಾಗಿ ಹೇಳಿ.
ಒಬ್ಬರನ್ನ ಕೆಳಗಿನ ಮಟ್ಟಕ್ಕೆ ನೋಡಬೇಕು, ಆ ರೀತಿಯಲ್ಲಿ ಇದ್ದದ್ದೇ. ಅದಕ್ಕೆ ಉತ್ತರ ನಾವು ಕೊಡುವಂಥ ಸಮಯ ಕೊಡ್ತೇವೆ, ಅದಕ್ಕೆ ನೀವು ತಪ್ಪಿಲ್ಲ ನಮ್ಮದು.
ಅದೇ ಅವರು ಹೇಳಿಲ್ಲ, ಇಂಡೈರೆಕ್ಟ್ ಆಗಿ
ಅಲ್ಲ, ನಿಮಗೆ ಆದ್ರೂ ಶಾಸಕರನ್ನು ಖಂಡಿಸಿ ಈಗ ಮುಜ ಮುಜುಗರ ಆಗ್ತಾ ಉಂಟ ಈಗ ಇಲ್ಲಿ ಅವರು ಹೀಗೆ ಹೇಳಿದ್ದಾರೆ, ಅದು ತಪ್ಪು ಅಂತ ಹೇಳಿ ಏನಾದ್ರು ಮುಜುಗರ ಉಂಟ ನಿಮಗೆ?
ಅಲ್ಲ, ನಾನೀಗ ಇವತ್ತು ಪತ್ರಿಕಾಗೋಷ್ಠಿ ಕರೆದಿರುವಂಥದ್ದು, ಈ ಇವತ್ತು ಬಂದಿರುವಂಥ ಒಟ್ಟು ವ್ಯವಸ್ಥೆ ಯಾವ ರೀತಿ ಉಂಟು, ದಯಾನಂದರು ನಮ್ಮ ashok ರೈಗೆ ಮತವನ್ನು ಮಾಡಿರ್ಬೋದು ಅನ್ನೋ ರೀತಿಯಲ್ಲಿ ಬರ್ತಾ ಉಂಟಲ್ಲ, ಅದು ಅದನ್ನು ಆ ರೀತಿ ಅಂತದ್ದು ಸರ್.
ಅಂದ್ರೆ ನಿಮ್ಮ ಕಾರ್ಯಕರ್ತರ ಬಗ್ಗೆ ಬಿಜೆಪಿ ಮಂಡಲ ಅಧ್ಯಕ್ಷರು ಆವಿನ ಎಲೆಕ್ಷನ್ ಅಲ್ಲಿ ashok rai ಓಟ್ ಹಾಕಿದ್ದಾರೆ ಅಂತ ಫೀಲಿಂಗ್ ಬರ್ತಾ ಉಂಟು ಈ ಈ ಒಂದು ವೈರಲ್ ಕಾರಣದಿಂದ.
ಅಲ್ಲ
ಹೌದು, ಜನ ಅದನ್ನು ನಮ್ಮ ಕಾರ್ಯಕರ್ತರನ್ನು ತಪ್ಪಾಗಿ ತಿಳ್ಕೊಳ್ತಾ ಇದ್ದಾರೆ.
ಅದನ್ನ ನಿವಾರಿಸಬೇಕು.
ಅದಕ್ಕೆ ಒಂದು ಸ್ಪಷ್ಟೀಕರಣ ಕೊಡ್ಬೇಕಂತೇಳಿ ನಾನು ಇವತ್ತು ಪ್ರೆಸ್ ಕರೆದದ್ದು.
ಅಲ್ಲ ನೀವೇ
ಅಂಥದ್ದಲ್ಲಿ ನಡೀಲೇ ಇಲ್ಲ,
ಅಲ್ಲ, ಶಾಸಕರ ವಿರುದ್ಧ ಮಾತಾಡಲಿಕ್ಕೆ ನಿಮ್ಗೆ ಏನಾದ್ರು ಮುಜುಗರ ಆಗ್ತಾ ಉಂಟಾ?
ನೀ
ಏನಿಲ್ಲಪ್ಪ. ಶಾಸಕರನ್ನು ಇದ್ದೇನೆ ಅವ್ರು ನಮ್ಮ ತಪ್ಪು ಮಾಡಿದ್ರೆ ಎಲ್ಲವೂ ನಾವು ಎದುರಿಸ್ತೇವೆ, ಎಲ್ಲವನ್ನು ವಿರೋಧಿಸ್ತೇವೆ. ಅದರಲ್ಲೇನು ಮುಜುಗರ?
ಆದ್ರೆ ಒಂದು
ಶಾಸಕರು ಯಾವ ನಮ್ಮ ಪಕ್ಷದಲ್ಲಿ ಇದ್ದಾಗ ನಾವು ಅವರಿಗೆ ಗೌರವ ಕೊಡ್ತಿದ್ದೇವೆ, ಅದರಲ್ಲಿ ತಪ್ಪಿಲ್ಲ. ಈಗ ಅವರು ಯಾರು ಕಾಂಗ್ರೆಸ್ನವರು.
ಅಕ್ರಮ ಸಕ್ರಮದ ಬಗ್ಗೆ ಒಂದು ಆರೋಪ ಮಾಡಿದ್ರು ಎಲ್ಲಿ ಹಿರೇಮಂಡಾಡಿಯಲ್ಲಿ, ಮತ್ತೆ ಗೋಣಿ ಚೀಲದ ಬಗ್ಗೆ ಕೆದಂಬಾಡಿಯಲ್ಲಿ ಆರೋಪ ಮಾಡಿದ್ರು.
ಹಾಂ ಹ್ಮ್ ಹ್ಮ್
ಆಗ ನೀವು ಮಾತಾಡ್ಲಿಕ್ಕೆ ಬರ್ಲಿಲ್ಲ. ಯಾವ ಮಂಡಲ ಅಧ್ಯಕ್ಷರು ಮಾತಾಡದೆ ಅಂದ್ರೆ ಅಷ್ಟು ಗಂಭೀರ ಆರೋಪ ಶಾಸಕರು ಮಾಡುವಾಗ ವಿರೋಧ ಪಕ್ಷದ ಶಾಸಕರು ನೀವು ಅದರ ಬಗ್ಗೆ ಒಂದು ಮಾತು ಆಡಿಲ್ಲ.
ಹ್ಮ್
ಈಗ ಅವರು ಅದೇ ವೇದಿಕೆಯಲ್ಲಿ ಅವರು ಹೇಳ್ತಾರೆ, ನೀವು ಆಗ ಮೌನವಾಗಿರ್ತೀರಿ. ಅಂದ್ರೆ ನಮಗೆ ಅಂದ್ರೆ ಕಾರ್ಯಕರ್ತರು ಯಾಕೆ ನನಗೆ ಪತ್ರಕರ್ತರಿಗೂ ಏನಂತ ಹೇಳ್ತಿದ್ರು, ನಿಮಗೆ ಏನಾದ್ರು ಮುಜುಗರ ಉಂಟಾ?
ಇಲ್ಲಪ್ಪ, ಯಾವುದು ನಮ್ಗೆ ಯಾಕೆ ಮುಜುಗರ ಮಾರ್ರೆ?
ಅಲ್ಲ, ನೀವು ಯಾಕೆ ಪ್ರೆಸ್ ಮೀಟ್ ಮಾಡಲಿಲ್ಲ ಆಗ? ಅದಕ್ಕೆ ಯಾಕೆ ಪ್ರತಿಕ್ರಿಯೆ ಕೊಡ್ಲಿಕ್ಕೆ?
ಯಾ ಅಲ್ಲ ನೋಡಿ, ಪ್ರೆಸ್ ಮೀಟ್ ಮಾಡಲಿಕ್ಕೆ ಕೆಲವೊಂದು ಸಂದರ್ಭದಲ್ಲಿ ನಮಗೂ ಬೇರೆ ಬೇರೆ ಕೆಲಸ ಇದ್ದ ಕಾರಣ ಆಗಿರಲಿಲ್ಲ. ಇನ್ನು ಮುಂದಾಗಿ ಮುಂದಿನ ಪತ್ರಿಕಾಗೋಷ್ಠಿ ಇದ್ದಂಗೆ ತಗೊಳ್ತೇವೆ ನಾವು.
ಅಲ್ಲ, ಈ ಹಿಂದೆ ಸುಶೀಲ ಮಠಂದೂರು ಅವರ ಬಗ್ಗೆ ಹೇಳಿಕೆ ಕೊಟ್ಟಿದ್ರು, ಅದರ ಹಿಂದೆ ಇನ್ನೊಂದು ಹೇಳಿಕೆ ಕೊಟ್ಟಿದ್ರು.
ಹಾಂ ಹಾಂ
ಆಗ ಬೇರೆ ಗ್ರಾಮ ಪಂಚಾಯತ್ ಸದಸ್ಯರು ಬಂದು ಪ್ರೆಸ್ ಮೀಟ್ ಮಾಡಿದ್ದಾರೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಬಂದು ಪ್ರೆಸ್ ಮೀಟ್ ಮಾಡಿದ್ದಾರೆ.
ಹಾಂ
ಆದ್ರೆ ಬಿಜೆಪಿಯ ಪದಾಧಿಕಾರಿಗಳು ಬರಲೇ ಇಲ್ಲ, ಅದರ ಬಗ್ಗೆ ಹೇಳಿಕೆಯನ್ನೇ ಕೊಡ್ಲಿಲ್ಲ. ಈಗ ನಿಮ್ಮ ಬಗ್ಗೆ ವೈಯಕ್ತಿಕವಾಗಿ ಇದು ಮಾಡಿದಾಗ ನೀವು ಒಂದು ಪ್ರೆಸ್ ಮೀಟ್ ಮಾಡ್ತೀರಿ, ಏನು?
ಈಗ ಎಲ್ಲೆಲ್ಲ ಗ್ರಾಮ ಪಂಚಾಯತ್ನ ವ್ಯಾಪ್ತಿಯಲ್ಲಿ ಈ ರೀತಿಯ ಪತ್ರಿಕಾಗೋಷ್ಠಿ ನಡೆದಿದೆ, ಅದೆಲ್ಲ ನಮ್ಮ ಸೂಚನೆ ಮೇರೆಗೆ ಮಾಡಿರುವಂಥದ್ದು.
ಗ್ರಾಮ
ನಾವೊಂದು ಅದಕ್ಕೆ ವ್ಯವಸ್ಥಿತ ರೂಪದಲ್ಲಿ ಗ್ರಾಮ ಗ್ರಾಮಗಳಲ್ಲಿ ಮಾಡಿದ ನಂತರ ನಮ್ಮ ಮಟ್ಟಕ್ಕೆ ಬರುವಾಗ ನಾವು ಮಾಡ್ತೇವಲ್ಲ.
ಆದ್ರೆ ಶಾಸಕ ಆದ್ರೆ ಶಾಸಕರಿಗೆ ಶಾಸಕರಿಗೆ ಪ್ರತಿಕ್ರಿಯೆ
ಉದಾಹರಣೆಗೆ ನೋಡಿ, ಗ್ರಾಮ ಗ್ರಾಮ
ಆದ್ರೆ ಯಾರ ಬಗ್ಗೆ ಹೇಳಿದ್ದು ಅದು ಇಂಪಾರ್ಟೆಂಟ್ ಅಲ್ಲ.
ಕೊಟ್ಟಾಗ
ಯಾವುದು
ಶಾಸಕರ ಬಗ್ಗೆ ಹೇಳುವಾಗ
ಈಗ ಅಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಬಗ್ಗೆ ಅವರು ಹೇಳಿಕೆ ಕೊಟ್ಟಿದ್ರೆ ಸರಿ, ಅವರೇ ಬಂದು ಮಾಡ್ಕೊಂಡು ಮಾತಾಡ್ಬೇಕು.
ಇಲ್ಲ, ಆ ಭಾಗದಲ್ಲಿ ಅಲ್ಲ ಆ ಭಾಗದಲ್ಲಿ ಅಲ್ಲ ಆ ಭಾಗದಲ್ಲಿ ಆ ಭಾಗದ ಬಗ್ಗೆ ಆ ಭಾಗದಲ್ಲಿ ನಡೆದಿರುವಂಥ ಕಾಮಗಾರಿಯ ಬಗ್ಗೆ ಮಾತಾಡುವಾಗಲ್ಲ ಅಲ್ಲಿ ಅವರು ಹೇಳಿದ್ದು.
ಇವ್ರು ಮಾತಾಡಿದ್ದು ಯಾರ ಬಗ್ಗೆ? ಹಿಂದಿನ ಶಾಸಕರ ಬಗ್ಗೆ, ನಿಮ್ಮ ನಾಯಕರುಗಳ ಬಗ್ಗೆ.
ಬೇರೆ ಭಾಗದ ಒಂದು ಬೇರೆ ಒಟ್ಟು ವ್ಯವಸ್ಥೆ ಬಗ್ಗೆ ನಾವು ಇನ್ನೂ ಕೂಡ ಮತ್ತೆ
ಆದ್ರೆ ಗ್ರಾಮ ಗ್ರಾಮಾಂತರ
ಬಟ್ ನೀವು ಮೌನವಾಗಿ ಹೇಳಿದ್ದಾರೆ.
ಮಾಡುವವರು ಇದ್ದೇವಲ್ಲ.
ಮಂಡಲದ ಅಧ್ಯಕ್ಷ ನೈತಿಕವಾಗಿ ಆದ್ರೆ ಅವರೊಟ್ಟಿಗೆ ಕೂತ್ಕೊಳ್ಬೇಕಿತ್ತಲ್ಲ ಬೆಂಬಲ ಕೊಡುವ ನಿಟ್ಟಿನಲ್ಲಿ.
ಎಲ್ಲಿ
ಇಲ್ಲಿ ಪ್ರೆಸ್ ಮೀಟ್ ಅಲ್ಲಿ ಅವರು ಅವರ ಗ್ರಾಮದ ಮಟ್ಟಿಗೆ ಹೇಳುವಾಗ ನೀವು ನೈತಿಕ ಬೆಂಬಲಕ್ಕಾದ್ರೂ ಅವರೊಟ್ಟಿಗೆ ಅಲ್ಲಿ ಕೂತ್ಕೊಳ್ಬೋದಿತ್ತಲ್ಲ.
ಇಲ್ಲ ಇಲ್ಲ ನಾವು ಈಗ ನೋಡಿ, ನಾವು ಮಂಡಲ ಸ್ಥಳ ಇವತ್ತು ಮಂಡಲದವರೇ ಇದ್ದಾರೆ. ಆ ಭಾಗದ ಪಂಚಾಯತ್ನ ಪ್ರಮುಖರು ಅದು ಆ ಭಾಗದವರು ಸೇರಿಕೊಂಡು ನಾವು ಮಾಡ್ತೇವೆ ಅನ್ನುವಾಗ ನೀವು ಮಾಡಿ ಮುಂದಾಕಿ ಮುಂದಿನ ಪ್ರತಿ ವರ್ಷದಲ್ಲಿ ನಾವು ಕೂಡ ಮಾತಾಡೋರು ಇದ್ದೇವೆ ಅಂತ ಹೇಳಿಕೊಂಡ ನಂತರ ಅವ್ರು ಮಾತಾಡಿರುವಂಥದ್ದು.
ಹಾಗಾದ್ರೆ ಮಾಜಿ ಶಾಸಕರ ಬಗ್ಗೆ ಮಾತಾಡಿದಾಗ ಅವರೇ ಬಂದು ಮಾತಾಡ್ಬೇಕು, ಮಾತಾಡ್ಬೇಕು, ನೀವು
ಇಲ್ಲಪ್ಪ, ನಾವು ಕೂಡ ಮಾತಾಡ್ತೀವಿ,
ಅಲ್ಲ,
ಮಾತಾಡ್ಬೇಕು.
ಯಾವತ್ತ ನಾವು ಮಾತಾಡ ಇನ್ನು ಮುಂದಕ್ಕೂ ಮಾತಾಡ್ತೇವೆ.
ಮಾತಾಡ್ಲಿಲ್ಲ
ಅಲ್ಲ, ಮಾತಾಡ್ಲಿಲ್ಲ ಅಂತ ನೀವು ನಿಜವಾಗಿ
ಅಲ್ಲ, ಕೆಲವೊಂದು ಕಡೆ ಕೆಲವೊಂದು ಕಡೆ ದಯಾನಂದ ಶೆಟ್ಟಿ ಉಜಿರೆಮಾರ್ ಅವರು ಹೇಳ್ತಾರೆ, ನನಗೆ ರಾತ್ರಿ ನಿದ್ದೆ ಬರ್ತಾ ಇಲ್ಲ, ಪಕ್ಷದ ಒಳಗಿನ ಕಚ್ಚಾಟ.
ಆ ಇದು ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಆ ರೀತಿ ನಾನೆಂದೂ ಹೇಳಿಲ್ಲ, ಅದೆಲ್ಲ ನೀವು ಕೇಳೋ ಪ್ರಶ್ನೆಗೆ ಆ ರೀತಿ.
ಅಲ್ಲ, ಆ ರೀತಿ ಹೇಳುದಾದ್ರೆ ಪಕ್ಷದೊಳಗೆ ಏನು ಗೊಂದಲ ಇದೆಯಾ?
ನಮ್ಮ ಪಕ್ಕದಲ್ಲಿ ಇವತ್ತು ಪ್ರಸ್ತುತ
ಈಗ ಒಂದು ಕಡೆ ಎಂ ಎಲ್ ಎ ಬಗ್ಗೆ ಹೇಳಿದ್ರೆ ಪಕ್ಷದ ಪ್ರಮುಖರು ಬರುದಿಲ್ಲ, ಗ್ರಾಮ ಮಟ್ಟದವರು ಬರ್ತಾರೆ.
ಹ್ಮ್ ಹ್ಮ್
ಇದು ಮಂಡಲದವರಿಗೆ ಹೇಳಿದ್ರೆ ಮಂಡಲದವರು ಹಾಜರಾಗ್ತಾರೆ.
ಹ್ಮ್
ಅದನ್ನೆಲ್ಲ ನೋಡಿದ್ರೆ ಪಕ್ಷದೊಳಗೆ ಏನೋ ಗೊಂದಲ ಇದೆಯಾ ಇನ್ನು ಕೂಡ?
ಅಲ್ಲ, ಗೊಂದಲ ಇದ್ದಿದ್ರೆ ಪ್ರಸ್ತುತ ನಾನು ಹೇಳುವಂಥದ್ದು ಇವತ್ತಿನ ಪುತ್ತೂರಿನ ಶಾಸಕರಿಗೆ ಸ್ಪಷ್ಟವಾಗಿ ಗೊತ್ತಾಗಿದೆ ಪುತ್ತೂರಲ್ಲಿ ಬಿಜೆಪಿ ಬಲಿಷ್ಠ ಆಗ್ತಾ ಉಂಟು ಅನ್ನೋದು. ಈಗಾಗಲೇ ನಡೆದ ಎಲ್ಲ ಸಹಕಾರ ಕ್ಷೇತ್ರದ ಎಲ್ಲ ಚುನಾವಣೆಯಲ್ಲಿ ನಾವು ಭರ್ಜರಿ ಜಯವನ್ನು ಸಾಧಿಸ್ತಾ ಇದ್ದೇವೆ. ಇದರಿಂದ ಅವರು ಸ್ವಲ್ಪ ವಿಚಲಿತರಾದ ರೀತಿಯ ರೂಪದಲ್ಲಿ ನಮಗೆ ಕಾಣ್ತಾ ಇರುವಂಥ ಸಂಗತಿ ಇವತ್ತು. ಇಲ್ಲಿ ಬಿಜೆಪಿ ಗಟ್ಟಿ ಆಗ್ತಾ ಉಂಟು, ಬಿಜೆಪಿ ಬಲಿಷ್ಠ ಆಗ್ತಾ ಉಂಟು ಅನ್ನೋ ಉದ್ದೇಶಕ್ಕೋಸ್ಕರ ಈ ರೀತಿ ಅವರು ಬೇರೆ ಬೇರೆ ಹೇಳಿಕೆಯನ್ನು ಕೊಟ್ಟು ನಾವು ಗಟ್ಟಿ ಆಗ್ತಾ ಉಂಟು, ನಮ್ಮ ಬಲಿಷ್ಠ ಆಗ್ತಾ ಉಂಟು. ಎಲ್ಲ ಕಡೆ ನೋಡಿದ್ರಲ್ಲ ನೀವೀಗ, ಎಲ್ಲ ಕಡೆ ಬಿಜೆಪಿ ಗೆಲ್ತಾ ಉಂಟು. ಏನೋ ಮಾತಾಡುವುದಲ್ಲ ಸರಿ. ಮತ್ತೆ ಅದನ್ನು ನೋಡುವಾಗ ಅದನ್ನು ಜನ ಕೂಡ ನನ್ನ ಕಾರ್ಯಕರ್ತರು ನನಗೆ ಪ್ರಶ್ನೆ ಮಾಡ್ತಾರೆ. ಮೊನ್ನೆ ಇದೇ ಮೊನ್ನೆ ವಿಷಯ ಆಗಿರುವುದು ನನ್ನ ನೀವು ವೇದಿಕೆಯಲ್ಲೇ ಅದಕ್ಕೆ ಉತ್ತರ ಕೊಡಬೇಕಿತ್ತು ಅಂತ ಹೇಳಿದರು. ವೇದಿಕೆಯಲ್ಲಿ ಅಂಥದ್ದು ನಡೆದಿದ್ರೆ ಖಂಡಿತ ಉತ್ತರ, ನಾನೇನು ಬೈಯಾಗಿ ಬೀಗ ಹಾಕಿದ್ದೇನಾ?
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.